ಗಜವದನ ಪಾದಾಂಬುಜಗಳಿಗೆ ಎರಗುವೆನು ಅಜನರಸಿಗೆ ನಮಸ್ಕರಿಸಿ. ತ್ರಿಜಗ ವಂದಿತ ಲಕ್ಷ್ಮೀ ನಾರಾಯಣ ಸ್ವಾಮಿ ನಿಜ ಪತ್ನಿ ಕಥೆಯ ವರ್ಣಿಸುವೆ. ಅರಸನಾಶ್ರಯವ ಮಾಡೊಂದು ಪಟ್ಟಣದಲ್ಲಿ ಇರುತ್ತಿದ್ದ ಸೋಮೇಶ ಭಟ್ಟ ಹರುಷದಿಂದಲಿ ಸೊಸೆಯರು ಗಂಡು ಮಕ್ಕಳು ಭರಿತವಾದರು ಸುಖದಿಂದ. ಆ ಮಹಾಕ್ಷೀರ ಸಾಗರದಲ್ಲಿ ಜನಿಸಿದ ಶ್ರೀ ಮಹಾಲಕ್ಷ್ಮೀ ದೇವೇರ ನೇಮದಿಂದಿಟ್ಟು ನಿಷ್ಠೆಲಿ ಸೋಮೇಶಮ್ಮ ತಾಮಹ ಸಂಭ್ರಮದಿಂದ. ಸಾಧು ಪರಿಮಳ ಅರಿಶಿಣ ಗಂಧ ಕುಂಕುಮ ಕ್ಯಾದಿಗಿ ಕುಸುಮ ಮಲ್ಲಿಗೆಯ ಮಾಧವ ನರಸಿಂಹ ಲಕ್ಷ್ಮೀಗರ್ಪಿಸಿ ಮಂಗಳಾರತಿಯನ್ನು ಬೆಳಗುವರು. ಎಣ್ಣೋರ್ಗೆ ತುಪ್ಪ ಸಣ್ಣ ಶಾವಿಗೆ ಪರಮಾನ್ನ ಶಾಲಾನ್ಯ ಸೂಪಗಳು ಚೆನ್ನವಾಗಿದ್ದ ತಾಂಬೂಲವನರ್ಪಿಸಿ ಅದನುಂಡರು ಅತಿ ಹರುಷದಲ್ಲಿ. ಸುಂದರ ಗೌರಿ ಶುಕ್ರವಾರ ಪೂಜೆ ಸಾನಂದದಿ ಶನಿವಾರದಲ್ಲಿ ಕುಂದ ಮಂದಾರ ಮಲ್ಲಿಗೆ ಗಂಧ ಕುಂಕುಮ ಚೆಂದುಳ್ಳ ಆರತಿಯನ್ನೆತ್ತಿದರು. ಹಿಟ್ಟಿನ ಕಡುಬು ಹಿಂಡಿಯ ಪಲ್ಯವನ್ನು ಮಾಡಿ ಎಚ್ಚೆಳ್ಳು ಗಾಣದೆಣ್ಣೆಯನು ನುಚ್ಚು ಮಜ್ಜಿಗೆ ಹುಳಿ ತುಳಿಯ ಕಟ್ಟಂಬಲಿ ಇಟ್ಟರು ನೈವೇದ್ಯಗಳನ್ನು. ಭೋಜನಕ್ಕೆನ್ನುತ್ತ ಕುಳ್ಳಿರೋ ಕಾಲದಿ ಬಂದು ರಾಜನ ಸತಿಯು ನೋಡುತ್ತಲೀ ಸೋಜಿಗವೇ ನಿಮ್ಮ ಗೌರಿಯ ಸಂಪತ್ತು ಈ ಜಗದೊಳಗೆ ಕಾಣೆ ನೆನುತಾ. ಬೇಕಾದರೊಂದು ಬೇಡಲರಸನ ಸತಿ ಸಾಕು ದರಿದ್ರದಂಬಲಿಯ ಹಾಕಿದ ಹರಡಿ ಕಂಕಣದೋಳು ಸಿಕ್ಕಿತು ನಾ ಕೈಯ ಇಡಲಾರೇನೆ ನನಲು. ತಟ್ಟನೆದ್ದು ಹಾಕಿಕೊಂಡಷ್ಟು ಪದಾರ್ಥವ ಸಂತುಷ್ಟರಾಗಿ ಉಂಡ ರಾಘವರು. ಕಟ್ಟಿದ್ದ ತೂಗು ಮಣೆಯಲ್ಲಿ ಕಾಲುಗಳಿಳಿಬಿಟ್ಟು ಕುಳಿತಳು ರಾಜನರಸಿ. ಒಂದೊಂದು ಅಡಿಗೆ ನಿಂದ್ಯವು ಮಾಡಿ ನಗುತ್ತೀರೆ ಕುಂದಿತು ಸಕಲ ಸಂಪತ್ತು. ಬಂದೀತು ಪರರಾಜ್ಯದಿಂದ ಮುತ್ತಿಗೆ ದೊರೆದೊಂದನ ಮಾಡಬೇಕೆನ್ನುತ್ತಾ. ದೊರೆತ ನೋಡುತ್ತಲೀರೆ ತ್ವರಿತದಿಂದಾತನ ಅನುಸರಿಸಾಗ ನಡೆದರು. ದಿನ ತುಂಬಿದಂತೆ ಗರ್ಭಿಣಿಗೆ ಆಗ ಬಂದವು ಕ್ಷಣಕ್ಕೊಮ್ಮೆ ಟೊಂಕ ಬೇನೆಗಳು. ಪುತ್ತಳೆ ಗೊಂಬೆ ಎಂದದಿ ಜೋಡು ಮಕ್ಕಳು ಕಿತ್ತಳೆ ವನದೊಳಗೆ ಜನಿಸಿ ಹೊಚ್ಚಿದಳು ಬಾಳೆದೆಲೆಯ ಹಾಸುತ ಹೊಳೆ ತಟ್ಟನೆ ದಾಟಿ ನಡೆದರು. ಬೇಕಾದ ಫಲಗಳು ಅನೇಕ ಪುಷ್ಪಗಳು ಜೋಕೆ ಮಾಡುತ್ತ ವನದಲ್ಲಿ ಕೋಕಿಲು ಗಿಳಿನವಿಲು ಹಿಂಡು ನೋಡುತ್ತಲಿ ತಾವು ಹಾಕುತ್ತಿದ್ದರು ಕಾಲವನು. ನಸುಕಿನೊಳಗೆ ಬಂದ ಸೋಮೇಶ ಭಟ್ಟನು ಹಸು ಮಕ್ಕಳನ್ನೇ ನೋಡಿದನು. ಮುಸುಕು ಹಾಕಿ ತಂದು ಮುದ್ದಿಸುವ ಮಕ್ಕಳ ಸತಿ ವಶ ಮಾಡಿಕೊಟ್ಟ ಕೈಯೊಳಗೆ. ಹುಟ್ಟಲಿಲ್ಲವೇ ಹೆಣ್ಣು ಮಕ್ಕಳು ನಮಗೀಗ ಕೊಟ್ಟನು ದೇವರೇ ಎಂದೆನುತಾ ಅರ್ತಿಯಿಂದಾಗ ಮೂಬಟ್ಟು ಇರಲು ಮಾಡಿ ತೊಟ್ಟಿಲೊಳಿಟ್ಟು ತೂಗಿದರು. ನಾಮಕರಣ ಮಾಡುತ್ತ ಹೆಸರಿಟ್ಟರು ಸಾಯಕ್ಕ ದೇಹಕ್ಕ ನೆಂದೆನುತಾ. ಪ್ರಾಯಕ್ಕೆ ಬಂದ ಮಕ್ಕಳ ನೋಡಿ ಹುಡುಕಿದ ಸೋಮಾರ್ಕರಂತ ವರಗಳ.
ಅರಸನ ಕರೆದು ಅಕ್ಕನ ಕೊಟ್ಟರಾಗಲೇ ಕರೆಸಿ ಪ್ರಧಾನಿಯ ತಂಗಿಯನು ಹರುಷದಿಂದಲಿ ಧಾರೆ ಎರೆದು ಹೆಣ್ಣು ಮಕ್ಕಳು ಕಳಿಸಿಕೊಟ್ಟಳು ಸೋಮೇಶಮ್ಮ. ಅಕ್ಕರೆದಿಂದ ಹೇಳಿದಳು ಸೋಮೇಶಮ್ಮ ಮಕ್ಕಳ ಕರೆದು ಬುದ್ಧಿಯನು. ಶುಕ್ರವಾರದ ಗೌರಿ ಮರೆಯದೆ ಮಾಡಿ ಶ್ರೀಲಕ್ಷ್ಮಿ ಒಲಿವಳೆಂದೆನುತಾ ಸಾಯಕ್ಕ ಮಾಡೋ ಸಂತಾನ ಸಂಪತ್ತಿಗೆ ಸಹಾಯವಾದಳು ಶ್ರೀ ಗೌರಿ. ದೇಹಕ್ಕ ಮರೆತು ದೇಹಕ್ಕೆ ಗ್ರಾಸವಿಲ್ಲದೆ ರಾಯನ ಸೆರೆಯ ಹಾಕಿದರು. ಪೊಡವಿ ಪಾಲಕನ ಬಂದು ಹಿಡಿದುಕೊಂಡೊಯ್ಯಲು ಉಡುಗೆ ತೊಡುಗೆ ವಸ್ತ್ರಾಭರಣ ಉಡುಗೀತು ಸಕಲ ಸಂಪತ್ತು ದೇಹಕ್ಕಾಗೆ ದೃಢವಾಯಿತಾಗ ದಾರಿದ್ರ್ಯ. ಮಾತನಾಡಿದರು ಮಕ್ಕಳು ತಾಯಿ ಒಡಗೂಡಿ ಈ ತೆರನಾಯಿತಿ ಬದುಕು. ಮಾತಾಪಿತರು ಒಡ ಹುಟ್ಟಿದವರು ನಿನ್ನ ಮಾತನಾಡಿಸೋರು ಯಾರಿಲ್ಲೇ. ದೂರದಲ್ಲಿರೋರೆನ್ನ ತಾಯಿ ತಂದೆಯರು ಕಾರ್ಯದಲ್ಲಿರೋಳೊಬ್ಬ ತಂಗಿ. ಸೂರ್ಯ ಹೋಯಿತು ದೊರೆತನ ಭಾಗ್ಯ ಬಡವ ಪ್ರಧಾನಿಯಾಗಿರುವನು ನಾನರಿಗೆ. ಕಂಡು ಬರುವೆನೆಂದು ಚಿನ್ನಿ ಮೈಗೆ ಸುತ್ತಿ ತುಂಡು ಕೋರಿಯನ್ನುಟ್ಟುಕೊಂಡು ಮಂಡಿಗೆ ಹಚ್ಚಿ ತಳಪ್ರಣತಿ ಎಣ್ಣೆಯ ಹೊಳೆ ದಂಡಿಗೆ ಬಂದು ತಾ ಕುಳಿತ. ಪೋರ ನೀನಾರೆಂದು ವಿಚಾರ ಮಾಡಲು ನೀರಿಗೆ ಬಂದ ನಾರಿಯರು ದೂರದಿ ಬಂದೆ ದೇಹಕ್ಕನ ಹಿರಿಯ ಕುಮಾರನೆಂದು ಹೇಳಿ ಕಳಿಸಿದನು. ಬಂದು ಹೇಳಿದರು ಅವನಂದ ಚಂದವ ಕರೆತಂದರು ಹಿತ್ತಿಲ ಬಾಗಿಲಿಂದ. ಬಂದು ಹೇಳಿಕೊಂಡ ದರಿದ್ರ ಕಷ್ಟವನ್ನೆಲ್ಲ ಉಂಡುಟ್ಟು ಸುಖದಿ ತಾನಿದ್ದ. ಆಲಯಕ್ಕೆ ಹೋಗಿ ಬರುವೆನೆಂದಪ್ಪಣ ಕೇಳಿ ಕಾಲಹರಣ ಮಾಡದಂತೆ ಕೋಲಿನೊಳಗೆ ಹಣ ತುಂಬಿ ಕೈಯಲ್ಲಿ ಕೊಟ್ಟು ಆಲಸ್ಯವಿಲ್ಲದೆ ಕಳುಹಿದಳು. ಬಾಲಕ ನಿನಗಿಂತ ಕೋಲ್ಯಾಕೆ ಎಂದೆನುತ್ತ ಗೋಪಾಲಕ ಸೆಳೆದುಕೊಂಡೊಯ್ದ. ನೂಲದವರಿಗೆ ನೂತವರ ವಸ್ತ್ರವ್ಯಾಕೆ ಆಲೋಚಿಸುತ್ತ ತಾ ಬಂದ. ಮಿಡುಕುತ್ತ ಬಂದು ಮಾತೆಗೆ ಎರಗಿದ ಅವರ ಒಡನೆ ನಡೆದ ವಾರ್ತೆ ಹೇಳುತ್ತಲೀ. ಕೊಡುವಷ್ಟು ಕೊಟ್ಟರೆ ಎನಗೆ ದಕ್ಕೆದೆ ತೆನುತ್ತಲಿ ನಡೆದ ಮತ್ತೊಬ್ಬ ತನಯನು. ತಳಪ್ರಣತಿಯ ಎಣ್ಣೆ ತಲೆಗೆ ಪೂಸಿಕೊಂಡು ಮೋಳ ಕೋರೇನು ಉಟ್ಟುಕೊಂಡು ಬಳಕೂತ ಬಂದು ಬಾವಿಯ ಮೇಲೆ ಕುಳಿತು ಹೇಳಿ ಕಳಿಸಿದ ಮಾತೆ ಮಂದಿರಕ್ಕೆ. ಗೊತ್ತಿಲೆ ಕರೆತಂದರು ಹಿತ್ತಿಲ ಬಾಗಿಲಿಂದಷ್ಟು ವಾರ್ತೆಗಳ ಕೇಳುತ್ತಲೀ. ಅತ್ಯಂತ ಅಂತಃಕರಣದಿಂದಲೇ ಭಕ್ಷ್ಯ ಪಾಯಸ ಮೃಷ್ಟಾನ್ನವ ಉಣಿಸಿದರು. ನಿತ್ಯ ಉಪವಾಸ ಮಾಡುವುದೆನ್ನ ಮನೆಯಲ್ಲಿ ಅಪ್ಪಣೆ ನೀಡೆಂದೆನಲು ಬುತ್ತಿಯೊಳಗೆ ಹಣ ಕಟ್ಟಿ ಕಳುಹೇಕಾಗಿ ಎತ್ತಿಕೊಂಡು ಹೋಯಿತಾಕ್ಷಣದಿ. ಏನು ಹೇಳಲಿ ನಾನು ಹೋದ ಕಾರ್ಯಗಳಿಂತ ಹೀನವಾಯಿತು ಹೀಗೆಂದೆನುತ ನಾನು ಹೋಗಿ ಬರುವೆನೆಂದೆನುತ ಮತ್ತೊಬ್ಬ ಕುಮಾರನು ತೆರಳಿ ನಡೆದನು. ಹರಕು ಕೋರಿಯನುಟ್ಟು ಮುರುಕು ತಂಬಿಗೆ ಹಿಡಿದು ಕೆರಕು ಬುತ್ತಿಯ ಕಟ್ಟಿಕೊಂಡು ಗುರುತು ಹೇಳಿ ಕಳುಹೆ ಹಿತ್ತಿಲ ಬಾಗಿಲಿಂದಲೇ ಕರೆತಂದರೀಗ ಅರಮನೆಗೆ.
ಎರಡು ದಿನವಲ್ಲಿ ಇಟ್ಟುಕೊಂಡು ಉಪಚರಿಸುತ್ತ ಬುರುಡೆಯೊಳಗೆ ಹಣವನ್ನು ಕಡುಬ್ಯಾಗ ತುಂಬಿ ಕೈಯಲ್ಲಿ ಕೊಟ್ಟು ಕಳಿಸಲು ನಡೆದ ಆತನು ಅಡವಿ ಮಾರ್ಗದಲ್ಲಿ. ಸೆಳೆದು ನಾಲಿಗೆ ಬಿಸಿಲೇರಿ ಬಾವಿಯ ಕಂಡು ಇಳಿದು ಪಾವಂಟಿಗೆಯಲ್ಲಿಟ್ಟು ಉರುಳಿಕೊಂಡು ಹೋಗಿ ಮಡುವ ಸೇರಲು ಅದು ಕಂಡು ಬಳಲುತ್ತ ಬಂದ ಮಂದಿರಕ್ಕೆ. ಗತಿಹೀನರೊಳಗೆ ನಮ್ಮಂತ ನಿರ್ಭಾಗ್ಯರು ಪೃಥ್ವಿಯೊಳಗೆ ಕಾಣೆನೆನ್ನುತ್ತ ಅತಿಬಾಯ ಬಿಡುವ ಮಾತೆಯ ಕಂಡು ಮತ್ತೊಬ್ಬ ಸುತನಾಗ ತೆರಳಿ ನಡೆದನು. ಸೊಕ್ಕಿದ ಮೈಗೆ ಚಿದ್ದರ ಬಟ್ಟೆಯನ್ನು ಸುತ್ತಿ ಕುಕ್ಕುತ ಹೇನು ಕೂರಿಗಳ ಚಿಕ್ಕಮ್ಮಗೆ ಹೇಳಿ ಕಳುಹೆ ಕರೆತಂದರು ಆಗ ಹಿತ್ತಲ ಬಾಗಿಲಿನಿಂದ. ಏಳೆಂಟು ದಿನವಲ್ಲಿ ಬಹಳ ಉಪಚರಿಸುತ್ತ ಬಾಳುವ ಕ್ರಮವ ಹೇಳಿದಳು. ಜಾಳಿಗೆ ಹೊನ್ನು ಚಮ್ಮಾಳಿಗೆ ಎಲಿ ತುಂಬಿ ಕಾಲ ಮೆಟ್ಟಿಸಿ ಕಳುಹಿದಳು. ಅದು ಮೆಟ್ಟಿ ಬರುತ್ತೀರೆ ಒದಗಿ ಬಂದ ಶನಿ ಹುದಲು ಕಾಣದೆ ಸಿಗಿಬಿದ್ದು ಎದೆ ಬಾಯ ಬಿಡುತ್ತಾ ಎತ್ತ ಹುಡುಕಿದರಿಲ್ಲವೆಂದು ಎದುರಿಗೆ ಬಂದು ನಾನಿಂತ. ನಾಲ್ಕು ಮಂದಿಯ ಸುದ್ದಿ ನಾನಾ ಪರಿಯ ಕೇಳಿ ವ್ಯಾಕುಲವಾಯಿತು ಈ ಮನಕೆ. ನಾ ಕಂಡು ಬರುವೆನೆಂದೆನುತ್ತ ದೇಹಕ್ಕನು ಆ ಕಾಲದಲ್ಲಿ ತೆರಳಿದಳು. ಉಟ್ಟಳು ಮೂರು ಸೀರೆಯನು ತೋಳಿನಲ್ಲಿ ತೊಟ್ಟಳು ಚಿಂದಿ ಕುಪ್ಪಸವ ಕಟ್ಟಿದ ಜಡೆಗೆಣ್ಣೆ ಹಚ್ಚಿ ತಳುಪನ ಹಾಕಿ ಬಟ್ಟ ಕುಂಕುಮವ ತೀಡಿದಳು. ಒಂದೊಂದು ಕರಿಯ ಕಾಜಿನ ಬಳೆ ಕೈಯಲ್ಲಿ ಕಂದಿ ಕುಂದಿದ ಕೂಸನೆತ್ತಿ ಬಂದಳು ನಿಮ್ಮ ದೇಹಕ್ಕನೆಂದನು ತಲಿ ತಂಗಿಗೆ ವಾರ್ತೆಯ ತಿಳಿಸಿದಳು. ಅಕ್ಕನ ಕರೆತಂದಿರ ಹಿತ್ತಲಿಂದಲಿ ಶುಕ್ರವಾರ ಶುಭ ದಿನದಿ ಮಕ್ಕಳು ಸೊಸೆಯರಿಂದ ಒಡಗೂಡಿ ಬಂದು ದೇಹಕ್ಕನ ಚರಣಕ್ಕೆ ಎರಗಿದರು. ಅಂದಗಲಿದ ಅಕ್ಕ ತಂಗಿಯರಿಬ್ಬರು ಇಂದಿಗೆ ಕಲಿತೇವೆ ಎಂದನುತ ಮಿಂದು ಮಡಿಯನ್ನುಟ್ಟು ಬಂದೆಲ್ಲ ಪರಿವಾರ ಹಾಗೆಂದು ಭೋಜನಕ್ಕೆ ಕುಳಿತರು. ಹೋಳಿಗೆ ಹೊಸ ಬೆಣ್ಣೆ ಕಾಸಿದ ತುಪ್ಪವು ಕ್ಷೀರ ಶಾವಿಗೆಯು ಮೃಷ್ಟಾನ್ನ ಬ್ಯಾಗದಿಂದುಂಡು ಹಾಕುತ್ತಲಿ ತಾಂಬೂಲವ ತೂಗು ಮಂಚದಿ ಮಲಗಿದರು. ಬೆಳಗಾಗಲೆದ್ದು ಹೇಳಿದಳಾಗ ಸೊಸೆಯರ ಕರೆದು ಸಾಯಕ ಕೆಲಸವ ಬಿಳಿಜೋಳ ಕುಟ್ಟಿ ಬೀಸಿರೆ ನೀವು ಇಂದಿನ ಅಡಿಗೆಯ ಕ್ರಮವ ಹೇಳಿದಳು. ಹುಳಿನುಚ್ಚು ಮಾಡುವೆ ತುಳಿಯ ಕಟ್ಟಂಬಲ್ಲಿ ಎಳೆಸೊಪ್ಪಿನ ಹಿಂಡಿ ಪಲ್ಯವನು ತಿಳಿಯಾದ ಎಳ್ಳೆಣ್ಣೆ ತರಿಸಬೇಕು ಹಿಟ್ಟಿನ ಕಡುಬು ಮಾಡಬೇಕೆನ್ನುತ್ತ. ಅದು ಕೇಳಿ ದೇಹಕ್ಕ ಹೃದಯ ತಲ್ಲಣಿಸುತ್ತ ಎದೆಯೊಳಗೆ ಅಲಗು ನೆಟ್ಟಂತೆ ನದಿಯೊಳಗೆ ಅಲ್ಪ ಹಳ್ಳವು ಬಂದು ಸೇರಲು ಅದು ಲಕ್ಷ್ಮಿಯಾಗಿ ತೋರುವುದೇ. ಉರಿಯ ಒಳಗೆ ಎಣ್ಣೆ ಸುರುವಿದಂತಾಯಿತು ಸಿರಿಯು ಸಂಪತ್ತಿಲ್ಲಿಂದೇಕೆಯ ಗರಗಸದಿಂದಲಿ ಕೊರೆದು ಉಪ್ಪು ಸಾಸುವೆ ಅರೆದು ಹಚ್ಚಿದಂಥ ಮಾತುಗಳು. ಜನರ ಮನೆಯಲ್ಲಿ ಅಪಹಾಸ್ಯವಾಗೋದಕ್ಕಿಂತ ವನವಾಸಗಳು ಲೇಸೆಂದೆನುತ್ತ ಮನದ ಸಂತಾಪ ಸೈರಿಸಲಾರೆದೆದ್ದಳು ತನವನ್ನೇ ಕಟ್ಟು ಮಂದಿರಕ್ಕೆ. ಎತ್ತಿನ ಗೋದಾಲಿ ಒಳಗೆ ಕದಲಿದಂಟು ಸೊಪ್ಪುಗಳನ್ನೇ ಹೊದ್ದುಕೊಂಡು ಕಚ್ಚುತ್ತಲಿರಲು ಚುಕ್ಕಾಡಿ ಕ್ರಿಮಿಗಳೆಲ್ಲ ಅತ್ತಿತ್ತಲಾಗದೆ ಮಲಗಿದಳು.
ಮಧ್ಯಾಹ್ನವಾಯಿತು ಅಡಿಗೆಯು ದೇಹಕ್ಕನ ಸದ್ದು ಸುಳಿವು ಕಾಣೆನೆನುತ ನಿದ್ರೆಯಿಂದಲ್ಲಿ ಮಲಗಿದ್ದಳು ಆಕೆಯ ಇನ್ನು ಇದ್ದಲ್ಲಿಂದಲ್ಲಿ ಕರೆತನ್ನಿ. ಬಲ್ಲಷ್ಟು ಮನೆ ಹುಡುಕಿದೆವು ಅತ್ತೆ ಬಾಯರ ಸೊಲ್ಲನು ಕಾಣೆವೆಂದೆನುತ ಎಲ್ಲಿ ಹುಡುಕಿದರಿಲ್ಲವೆನ್ನುತ್ತ ಮತ್ತೀಗ ಬಂದೆಲ್ಲ ಸೊಸೆಯರು ಹೇಳಿದರು. ಒಳಗೆಲ್ಲ ಹುಡುಕಿ ಬಂದರು ಸಂದುಗೊಂದು ಆಕಳು ಕಟ್ಟುವಂತ ಕೋಣೆಯಲ್ಲಿ ಸೆಳೆದು ದಂಟುಗಳ ಹಾಕುತ್ತಿರಲು ಗ್ವಾದಲಿಯಲ್ಲಿ ಸುಳಿವನೆ ಕಂಡು ನೋಡವರು. ಸಿಕ್ಕರು ನಮ್ಮ ಅತ್ತೆಯರೆಂದೆಬ್ಬಿಸುತ್ತಲಿ ಹಸ್ತವ ಹಿಡಿದು ಕರೆತಂದರು. ಉಕ್ಕುವ ಉರಿಮೋರೆಯನ್ನು ನೋಡಿ ಮನದ ಸಿಟ್ಟೇನು ಹೇಳೆಂದು ಕೇಳಿದಳು. ಹೇಳುವುದೇನು ಕೇಳುವುದೇನು ನಿನಗಿಂತ ವ್ಯಾಳವಾದೇನು ನಾನೆಂದೆನುತ ಜೋಳದನ್ನವ ಕಾಣದಂತೆ ನಾ ಬಂದೇನು ನಾಳೆ ಹೋಗುವೆ ನನ್ನ ಮನೆಗೆ. ಕೆಟ್ಟ ಬಡವರು ಬರುವುದುಂಟೆ ಜಗದಳು ಅಟ್ಟುಂಬ ಮನೆಯ ಬಾಗಿಲಿಗೆ. ಕಷ್ಟದಿ ಕಾಲ ಕಳೆಯಲಾಗದಿದ್ದರೆ ಅಟ್ಟಡವಿಯ ಸೇರಬಹುದು. ಬಗೆ ಬಗೆ ಅಡಿಗೆ ಹೇಳಿದೆ ಸೊಸೆಯರಿಗೆಲ್ಲ ನಗೆ ಹಾಸ್ಯವಾಗಿ ತೋರುವುದೇ. ಖಗರಾಜನಲ್ಲಿ ನೊಣವು ಬಂದು ಸರಿಬೀಗತನವ ಮಾಡಿ ನೆಂಬುದೇ ಉಚಿತವೇ. ಭಕ್ಷ್ಯ ಪಾಯಸ ಮಾಡಿ ನಿನ್ನಿನ ದಿನ ದುರ್ಭಿಕ್ಷದಡಿಗೆ ಇಂದಿನಲ್ಲಿ ಭಿಕ್ಷಕ್ಕೆ ಬಂದೇನೆ ನಿನ್ನ ಮನೆಗೆ ಎಂದು ಅಕ್ಷದಿ ಜಲವ ತುಂಬಿದಳು. ಅಕ್ಕಸದ ವಚನ ಕೇಳು ತಾವೇ ಆಲೋಚಿಸಿ ನಕ್ಕಳು ತನ್ನ ಮನದಲ್ಲಿ. ಶುಕ್ರವಾರದ ಗೌರಿ ಮಾಡದೆ ಈ ಕಷ್ಟ ದುಃಖಕ್ಕೆ ಗುರಿಯಾದಿರೆನಲು. ಬರುವ ಕಾಲಗಳಲ್ಲಿ ಕರೆದು ನಮ್ಮಮ್ಮನು ಅರ್ಹಲಿಲ್ಲವೇ ಗೌರಿಯನು. ಸಿರಿಯ ಸಂಪತ್ತು ಕೊಡುವ ಶನಿವಾರ ಮರೆತು ಬಿಟ್ಟೆ ಏನೇ ಅಕ್ಕಯ್ಯ. ಲಕ್ಷ್ಮೀದೇವಿಯರ ಅಲಕ್ಷ್ಯ ಮಾಡಿದರಿಂತ ನಿಕ್ಷೇಪ ನಿಧಿ ತೊಲಗಿದಳು. ಈ ಕ್ಷಣ ನಿನ್ನ ಮನೆಯಲ್ಲಿ ಪೂಜಿಸುವೆನು ಸಾಕ್ಷಾತ್ ಶ್ರೀ ಗೌರಿಯನು. ಎರೆದು ಪೀತಾಂಬರ ಉಡಿಸಿ ತಂದಿಟ್ಟರು ಪರಿಪರಿ ವಸ್ತ್ರಾಭರಣ. ವರಮಣೀಯವಾದ ಮಂಟಪದಲ್ಲಿ ಚಟ್ಟಿಗೆ ಬರೆದಿಟ್ಟ ರಾಗ ಪೀಠದಲ್ಲಿ ಹಾಕಿದರು ಐದು ಫಲಗಳು ಅಕ್ಕಿ ಅದರೊಳು ನಾಲ್ಕೆಂಟು ನಂದ ದೀವಿಗೆಯು. ಶ್ರೀಕಮಲೆಯ ಮಧ್ಯದಲ್ಲಿ ಸ್ಥಾಪನೆ ಮಾಡಿ ಅನೇಕ ಭಕ್ತಿಯಿಂದ ಕುಳಿತಳು. ಮುಂದೆ ಕಟ್ಟಿದರು ಮಕರ ತೋರಣಗಳ ದುಂದುಬಿ ಬೇರಿ ಬಡಿದವು. ಬಂದು ಮುತ್ತೈದೆಯರ ಸಹಿತ ಬ್ರಾಹ್ಮಣರೆಲ್ಲ ಅಂದರು ವೇದೋಕ್ತ ಮಂತ್ರಗಳ. ಅರಿಶಿಣ ಪಿಡಿದು ಹಚ್ಚು ತಲೆ ಹಿಂದಕ್ಕೆ ಗೌರಿ ಸರಕಾನೆ ತಿರುಗಿ ಮೋರೇನು. ಎಡಕ್ಕೆ ಹೋಗಿ ಎರಡು ಕೈ ಮುಗಿದು ಹೇಳಿಕೊಂಡರೆ ಬಲಕ್ಕೆ ಬಂದಳು ಭಾಗ್ಯಲಕ್ಷ್ಮಿ. ಮಕ್ಕಳು ಮಾಡೋ ಮಹತಪ್ಪು ಅಪರಾಧ ಹೆತ್ತ ಮಾತೆಯರೆಣಿಸುವರೇ. ಸತ್ಯವಂತಳು ಈಕೆ ಸಮರಿಲ್ಲವೆನ್ನುತ್ತಲಿ ಭಕ್ತಿಯಿಂದ ಕರವ ಮುಗಿದಳು. ಸಾಯಕ್ಕನ ವಚನವ ಕೇಳುತ್ತಲೇ ಶ್ರೀ ಗೌರಿಯು ದೇಹಕ್ಕೆದುರಾಗಿ ಕುಳಿತು ಕಾಯ ವಾಚ ಭಕ್ತಿಗೊಲಿದು ತಾ ಕಮಲದಳ ಯಾಕ್ತ ಅಕ್ಷದಲ್ಲಿ ನೋಡಿದಳು. ಕುಂಕುಮ ಗಂಧ ಬುಕ್ಕಿಟ್ಟು ಮಲ್ಲಿಗೆ ದಂಡೆ ಪಂಕಜ ಪಾರಿಜಾತಗಳು ಶಂಕರ ಸುರಬ್ರಹ್ಮರೊಡೆಯನ ಸತಿಗೆ ಅಲಂಕಾರ ಪೂಜೆ ಮಾಡಿದರು. ಕಡಲಾಬ್ದ ಶಯನನ ಮಡದಿ ಮಹಾಲಕ್ಷ್ಮಿಗೆ ಹೊಡೆದು ತೆಂಗಿನಕಾಯಿ ಫಲವು ಮಡದರೆಲ್ಲರೂ ಅರಿಶಿಣ ಕುಂಕುಮ ಕೊಡುತ್ತ ಪುಷ್ಪಗಳ ಉಡಿಯ ತುಂಬಿ ಅಚ್ಚ ಮುತ್ತಿನ ಹರಿವಾಣದೊಳ್ ನೈವೇದ್ಯ ಭಕ್ಷ್ಯ ಪಾಯಸ ಬಡಿಸಿರಲು ತುಷ್ಟಳಾಗಿ ಅದನ್ನೇ ನೋಡುತ್ತಲೀ ದೇಹಕ್ಕಾಗೆ ಅಷ್ಟ ಸೌಭಾಗ್ಯ ನೀಡಿದಳು. ಭಟ್ಟು ಮುತ್ತಿನ ಹರಿವಾಣದೊಳ್ ನೈವೇದ್ಯ ಮೃಷ್ಟಾನ್ನವ ಬಡಿಸಿರಲು ಅರ್ತಿಯಿಂದದನ್ನೇ ನೋಡುತ್ತಲೀ ದೇಹಕ್ಕಾಗೆ ಮುತ್ತೈದೆತನವ ನೀಡಿದಳು. ದುಂಡು ಮುತ್ತಿನ ಹರಿವಾಣದೊಳ್ ನೈವೇದ್ಯ ಮಂಡಿಗೆ ತುಪ್ಪ ಸಕ್ಕರೆಯೋ ಕಂಡು ಸಂತೋಷದಿಂದಾಗ ದೇಹಕ್ಕನ ಗಂಡಗೆ ರಾಜ್ಯ ನೀಡಿದಳು. ಹೊಳೆವೋ ಚಿನ್ನದ ಹರಿವಾಣದೊಳ್ ಹಿಟ್ಟಿನ ಕಡುಬು ಕಟ್ಟಂಬಲಿ ಬಡಿಸಿ ತಿಳಿಯಾದ ಎಳ್ಳೆಣ್ಣೆ ಹಿಂಡಿಯ ಪಲ್ಯ ತಾಂಬೂಲ ನಲಿನಲಿ ದಾಡಿ ನೋಡಿತಲಿ ಶಿರವನಲ್ಲಾಡಿಸಿ ಸಿರಿಮೂಡಿ ಮ್ಯಾಲಿನ ಸರಪಾರಿ ಜಾತ ಪುಷ್ಪಗಳು ಅರಳು ಮಲ್ಲಿಗೆಯು ಅನಂತ ಹಸ್ತಗಳಿಂದ ವರವ ಕೊಟ್ಟಳು ವರಲಕ್ಷ್ಮಿ. ಅಕ್ಕ ತಂಗಿಯರಾಗ ಜತ್ತಿಲಾರತಿ ಮಾಡಿ ಮುತ್ತೈದೆಯರು ಪಾಡುತ್ತಲೇ ಉತ್ತಮಾಂಗನೆಗೆ ಮಂತ್ರಾಕ್ಷತೆಯನ್ನಾಕಿ ಎತ್ತಿದ ರತಿ ಇಳಿಸಿದರು. ಉಂಡರು ಸಕಲ ಜನರು ಸಹಿತಾಗಿ ತಕ್ಕೊಂಡು ಕರ್ಪೂರದ ವೀಳ್ಯವನು ಸಂಭ್ರಮದಿಂದ ಕೂತಿರಲು ದೇಹಕ್ಕಾಗೆ ಬಂದೆದಗಿದರು ಬಾಲಕರು. ಅರಸು ತಾನಾಗಿ ಬಂದನು ನಮ್ಮಯ್ಯನು ಕರೆಸಿದ ನಿಮ್ಮನೆಂದೆನುತಾ ಹರುಷದಿಂದಿವರ ಮಾತುಗಳ ಕೇಳಿ ಆನಂದ ಭರಿತರಾದರು ಸುಖದಿಂದ. ಗಡಗಡನಾಗ ಬಂದವು ತೇಜಿ ರಥಗಳು ಬಡಿದವು ಭೇರಿನಾದಗಳು ಸಡಗರದಿಂದ ಉಡುಗೊರೆ ವೀಳ್ಯ ತಕ್ಕೊಂಡು ನಡೆದರು ತಮ್ಮ ಪಟ್ಟಣಕ್ಕೆ. ಅಕ್ಕ ತಂಗಿಯರು ಅಂದಣವೇರಿ ಗೌರಿಯ ಪಲ್ಲಕ್ಕಿ ಒಳಗೆ ಇಟ್ಟುಕೊಂಡು ಭಕ್ತಿಯಿಂದ ಚಾಮರವ ಬೀಸುತ್ತಲಿ ಸಮಸ್ತ ಜನರು ನಡೆತರಲು. ಆಕಳ ಪಾಲ ತಂದಾಗ ಕೈಯಲ್ಲಿ ಕೊಟ್ಟ ಈ ಕೋಲು ನಿಮ್ಮದೆಂದೆನುತ ಹಾಕಿತು ಕಾಗೆ ಹಣದ ಬುತ್ತಿ ಗಂಟನ್ನು ಸ್ವೀಕರಿಸಿದನೊಬ್ಬ ಸುತನು. ಮಡುವಿನೊಳಗೆ ಮುಣುಗೇಳುತ್ತಿರಲು ಕಂಡು ಬುರುಡೆ ಹಣವ ಕೈಕೊಂಡು ನಡೆವೋ ಮಾರ್ಗದಿ ಹುದಲೊಳಗೆ ಕಂಡು ಹಾರಿ ಹಿಡಿದುಕೊಂಡು ಹಿಗ್ಗಿ ನಡೆದರು. ಭರದಿಂದ ಬಂದ ದೊಡ್ಡ ಮಳೆ ಸುರಿಯಲು ಸಿರಿ ತೊಯ್ಯಲಾಗದೆಂದೆನುತ ಹರದೇರಿ ಇಬ್ಬರು ಸೆರಗನೆ ಮರೆ ಮಾಡುತ್ತ ಕರೆತಂದರ ತೋಟದಲ್ಲಿ. ಒಂದು ಗಳಿಗೆ ಸ್ಥಳವನ್ನು ಮಾಡಿಕೊಟ್ಟರೆ ಬಂದೀತು ಬಾಳ ಪುಣ್ಯಗಳು ಅಂದ ಮಾತಿಗೆ ಕೋಪದಿಂದ ತಾನುಡಿದನು ಇದೆಲ್ಲಿ ಸ್ಥಳವು ಹೋಗೆಂದ. ಮೋಹದಿ ಕರೆದು ಮನ್ನಿಸಿ ಮಹಾಲಕ್ಷ್ಮೀ ದೇವಿಗೆ ಸ್ಥಳವನ್ನೇ ಕೊಟ್ಟು ನೀವು ಮತ್ತೀಗ ಕೋಪಿಸಲಾಗದಿ ಗೌರಿ ದ್ರೋಹಕ್ಕೆ ಒಳಗಾದೆ ನಾನು. ಎತ್ತಲ ಗೌರಿಯಲ್ಲಿಯ ದ್ರೋಹ ನಿನಗೆಂದು ಪತ್ನಿಯ ಕರೆದು ಕೇಳಿದನು. ಸತ್ಯವಂತಳು ಈಕೆ ಸಮರಿಲ್ಲವೆನುತ್ತಲೇ ಭಕ್ತಿಯಿಂದ ಕರವ ಮುಗಿದಳು. ಹಿಂದಕ್ಕೆ ನಾ ಸೋಮೇಶಮ್ಮನ ಮನೆಯಲ್ಲಿ ನಿಂದ್ಯ ಮಾಡಿದ ಗೌರಿಯನು ಬಂದೀತು ನಮಗೆ ವನವಾಸವಿಂದೆನುತ್ತಲೇ ಗಂಡಗೆ ತಿಳಿಯ ಹೇಳಿದಳು.
ಹೊಳೆವು ಪುತ್ತಳಿ ಅಂತ ಮಕ್ಕಳ ನಾನು ಎಳೆ ಎಲೆ ಹಾಸಿ ಹೊಚ್ಚಿಟ್ಟೆ, ಹೊಳೆಯ ದಾಟಿದ ಅಳಿದರೋ ಉಳಿದದ್ದರೋ ತಿಳಿಯಲಿಲ್ಲೆಂದು ಹೇಳಿದಳು. ಅಂದ ಮಾತನ್ನು ಕೇಳಿ ಸಂಭ್ರಮದಿಂದ ತಂದೆ ತಾಯಿಗಳು ನೀವೆಂದೆನುತಾ ಬಂದೆರಗಿದ ಮಕ್ಕಳ ನೋಡಿ ಪರಮಾನಂದ ಭರಿತರಾದರು. ಜಾತವಾದಿರಿ ಪಾರಿಜಾತವನದೊಳು ಅನಾಥರ ಮಾಡಿ ನಾ ಬಂದೆ, ಪ್ರೀತಿಲಿ ನಿಮ್ಮ ಸಲುಹಿದವರು ಯಾರೆಂದು ಆ ತಾಯಿ ಸುತರ ಕೇಳಿದಳು. ತುಳಸಿಗೆ ಬಂದ ಸೋಮೇಶಮ್ಮನ ನೋಡಿ ಗಳಿಸಿಕೊಂಡೈದು ನಮ್ಮನ್ನು ಬೆಳೆಸಿದಾರೆಯ ನೆರೆದರು ಅರಸು ಪ್ರಧಾನಿಗೆ ಕಳಿಸಿಕೊಟ್ಟಳು ಸೋಮೇಶಮ್ಮ. ಹೆಚ್ಚಿನ ತಾಯಿ ಸೋಮೇಶಮ್ಮ ಹೇಳಿದಳು ಶುಕ್ರವಾರದ ಗೌರಿಯನು ಮಕ್ಕಳು ಮನೆಯ ಸಂಪತ್ತೆಲ್ಲ ಸೋಮೇಶಮ್ಮನ ಪುಣ್ಯವೆಂದೆನುತ. ಹಿಂದಾಗಲೂ ನವಾಸ ಮುಂದ್ಯಾಕೆನುತ್ತಲಿ ತಂದು ವಸ್ತ್ರಗಳ ಉಡುಕೊಟ್ಟು ಮುಂಗೈ ಹಿಡಿದು ಮುಪ್ಪಿನ ತಾಯಿ ತಂದೆರ ಅಂದಣವನ್ನೇ ಏರಿಸಿದರು. ಬೋರೆಂಬೋ ನದಿಯ ದಾಟುತ್ತಲಿ ಕಟ್ಟಿಸಿದರು ಊರ ಬಾಗಿಲಿಗೆ ತೋರಣವ. ಬೇರಿ ತುತ್ತೂರಿ ಬಾಜಾರ ಶೃಂಗಾರಿಸಿ ಸಾಲು ದಿವಟಿಗೆ ಸಂಭ್ರಮದಿ ಹಾಸುತ್ತಿದ್ದರು. ನಡೆಮೂಡಿ ಕದಲಾರತಿ ಬೀಸುತ್ತ ಬಿಳಿಯ ಚಾಮರವ ಸೋಸಿಲ್ಲಂದಲಿ ಕರೆ ತಂದರು ಅರಮನೆಯ ಸಿಂಹಾಸನದಲ್ಲಿ ಕುಳ್ಳಿರಿಸಿ. ವರಸಿಂಹಾಸನದಲ್ಲಿ ಒಪ್ಪಿರುವ ಮಹಾಲಕ್ಷ್ಮಿಗೆ ಅರಳು ಹೂವು ಪುಷ್ಪಗಳು ಪರಿಪರಿಯಲಿ ಸರ್ವ ಅಂಗ ಪೂಜೆ ಮಾಡಿ ಫಲಗಳರ್ಪಿಸಿ ಕೈಯ ಮುಗಿದು ನಿಂತು ನೋಡಿ ಹರಸು ನಿಶ್ಚಿಂತರ ಮಾಡೆಂದು ಮಂತ್ರಾಕ್ಷತೆಯ ಹಾಕುತ್ತಲೀ ನಿರಂತರ ತಮ್ಮ ಮನೆಯಲ್ಲಿಟ್ಟು ಪೂಜಿಸಿ ಸಂತೋಷದಿಂದ ಇದ್ದರವರು. ತಮ್ಮ ಸಾಕಿದ ತಾಯಿ ತಂದೆಯರ ಕರೆಸೂತ ನಿಮ್ಮದಿ ಸಕಲ ಸಂಪತ್ತು ನಮ್ಮ ರಾಜ್ಯವೇ ನಿಮ್ಮ ರಾಜ್ಯವೆಂದೆನುತ್ತಲಿ ಮನ್ನಿಸಿದರು ಮಾತಾಪಿತರು. ಶ್ರೀಮಾಯ ಜಯ ಕೃತಿ ಶಾಂತಿ ಮಹಾಲಕ್ಷ್ಮಿ ಆ ಮಹಾ ಅತಿ ಪುಣ್ಯಶಾಲಿ ಕೋಮಲೆ ತನ್ನ ಕೊಂಡಾಡುವೋ ಜನರು ನೇಮದಿ ನಿಂತು ಕಾಯುವಳು. ಭಕ್ತಿಯಿಂದಲೇ ಮಾಡೇ ಮುಕ್ತರಾಗುವರು ಧರ್ಮಾರ್ಥ ಕಾಮ್ಯವು ಫಲಿಸೋದು. ಮುತ್ತೈದೆ ತನ ಧನ ಧಾನ್ಯ ಸಂತಾನ ಸಮಸ್ತ ಕಾರ್ಯವು ಸಿದ್ಧಿ ಉಂಟು. ಕಂತು ಪಿತನ ರಾಣಿಯ ಕಥೆಯನ್ನು ಪೇಳಲು ಸಂಪತ್ತು ಶನಿವಾರದಲ್ಲಿ ದಂಪತಿಗಳ ಸುಖದಿಂದಿಟ್ಟು ಅವರನ್ನು ಅಭ್ಯಂತರವಿಲ್ಲದೆ ಸಲಹುವಳು. ಅಚ್ಯುತ ನರಸಿ ಅನುಗ್ರಹ ಪಡೆಯಲು ಇಚ್ಛೆ ಸಂಪೂರ್ಣವಾಗುವುದು. ಸಚ್ಚಿದಾನಂದ ಭೀಮೇಶ ಕೃಷ್ಣನು ನೋಡಿ ಮೆಚ್ಚಿ ಸೂರಿಯಾಡುವ ದಯವ.